ನಿಮಗೇನ್ ಅನ್ನಿಸ್ತು ಹೇಳಿ ಫಸ್ಟ್? ಚೆನ್ನಾಗಿತ್ತಲ್ಲ? ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೀನಿ, ತಾಯಿಯಾಗಿ ಸಿನಿಮಾ ನೋಡೋದ್ಕಿಂತ ನಾನೊಬ್ಬ ಪ್ರೇಕ್ಷಕಳಾಗಿ, ಒಬ್ಬ ಕಲಾವಿದೆಯಾಗಿ ಸಿನಿಮಾ ಇದು ಮೂರನೇ ಸಲ ನೋಡ್ತಾ ಇರೋದು. ಗೊತ್ತಿಲ್ಲ, ಈ ಮಾನವ ಸಾಂಗ್ ಸ್ಟಾರ್ಟ್ ಆದಾಗ್ಲೇ ನನ್ ಕಣ್ಣೀರು ಸ್ಟಾರ್ಟ್ ಆಗ್ಬಿಡುತ್ತೆ. ಎಷ್ಟು ಕಂಟ್ರೋಲ್ ಮಾಡ್ಕೊಳ್ಬೇಕು ಅಂದ್ರೂ ಆಗಲ್ಲ. ತುಂಬಾ ಚೆನ್ನಾಗಿದೆ ಪಿಕ್ಚರು, ಎಲ್ರಿಗೂ ಕನೆಕ್ಟ್ ಆಗುವಂತ ಪಿಕ್ಚರ್. ದಯವಿಟ್ಟು ನಾನು ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೂ ವಲ್ಗ್ಯಾರಿಟಿ ಇಲ್ಲ, ಎಲ್ಲೂ ತುಂಬಾ ಅಬ್ಬರ ಇಲ್ಲ, ವೈಭವೀಕರಿಸಿಲ್ಲ. ಸುಮ್ ಸುಮ್ನೆ ಏನೇನೋ ಇದ್ ಮಾಡಿ ಒಂದ್ ಸಿಂಪಲ್ ಸಾದಾ ಸೀದಾ ಒಬ್ಬ ಸೋಂಬೇರಿ ಹುಡುಗ, ಅವನ ಜೀವನ ಏನು, middle class, lower middle class ಜೀವನ ಏನು ಅನ್ನೋದನ್ನ ತುಂಬಾ ಸುಂದರವಾಗಿ ಕಟ್ಕೊಟ್ಟಿದ್ದಾರೆ. ಇದು ಒಬ್ಬಿಬ್ಬರ ಶ್ರಮ ಅಲ್ಲ, ಇಡೀ Raja Ratnakara ಫ್ಯಾಮಿಲಿ ಏನಿದೆ ಸುಮಾರು 1.5-2 ವರ್ಷದಿಂದ ಕಷ್ಟಪಟ್ಟಿದ್ದಾರೆ. ನಾವು ನೋಡಿದೀವಿ, ನಿದ್ದೆಗಳಿಲ್ಲ, ಊಟಗಳಿಲ್ಲ. ತುಂಬಾ ಸಿನಿಮಾ ಮುಗಿದ್ಮೇಲೆ ರಿಲೀಸ್ ಮಾಡೋವರೆಗಿನ ಹೋರಾಟ ಇದೆಯಲ್ವಾ, ಅದೊಂದು ದೊಡ್ಡ ಮಟ್ಟದ ಹೋರಾಟ. ಸಿಕ್ಕಾಪಟ್ಟೆ ಅಡೆತಡೆಗಳು, ಸಿಕ್ಕಾಪಟ್ಟೆ ಅಡ್ಡಗಾಲುಗಳು, ಸಿಕ್ಕಾಪಟ್ಟೆ ತೊಂದರೆಗಳು ಆಯ್ತು. ಆದ್ರೆ ಅದೆಲ್ಲವನ್ನ ಮೀರಿ ಇವತ್ತು ಕರ್ನಾಟಕದ ಜನತೆ ಆಶೀರ್ವಾದದಿಂದ Raja Ratnakara ಥಿಯೇಟರ್ ಬಂದಿದ್ದಾನೆ. ಅವನು ನಿಮ್ಮನೆ ಮಗ. ದಯವಿಟ್ಟು ಎಲ್ರು ಒಬ್ರು ಒಂದ್ಸಲ ಬನ್ನಿ, ನೀವೊಬ್ರು ಬನ್ನಿ, ಖಂಡಿತ ನಿಮ್ ಫ್ಯಾಮಿಲಿನ ಕರ್ಕೊಂಡ್ಬಂದು ತೋರಿಸ್ತೀರಾ ಪಿಕ್ಚರ್ ಅನ್ನೋ ಭರವಸೆ ನಾನು ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ನಿಮ್ಮೆಲ್ರಿಗೂ ನೀವ್ಯಾರು ಕಣ್ತೇವ ಮಾಡ್ಕೊಳ್ದೆ ಹೋಗೋದೇ ಇಲ್ಲ, ಅಷ್ಟಂತೂ ಭರವಸೆ ಕೊಡಬಲ್ಲೆ. ಒಂದ್ಸರಿ ಥಿಯೇಟರ್ಗೆ ಬಂದು ರಾಜ ರತ್ನಾಕರ್ನ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ಕೊಳ್ತೀನಿ.
ಮೇಡಮ್, ನಿಮ್ ಮಗನ ಸಿನಿಮಾ ಕ್ಲೈಮ್ಯಾಕ್ಸ್ ಎಲ್ಲ ನೋಡಿ ಎಲ್ಲರೂ ಕಣ್ಣೀರ್ ಹಾಕಿದ್ರು, ಅದ್ರ ಬಗ್ಗೆ ನಿಮ್ ರಿಯಾಕ್ಷನ್ ಏನು?
ಮ್ಯಾಮ್, ನೀವು ಪ್ರೀಮಿಯರ್ ಶೋ ಅಲ್ಲಿ ಅಳ್ತಾ ಇರೋದು ನೋಡಿದ್ರಿ?
ಸರ್, ನಾನು ಇದು ಮೂರನೇ ಸಲ ಸಿನಿಮಾ ನೋಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಈ ಮಾನವ ಸ್ಟಾರ್ಟ್ ಆದಾಗ್ಲೇ ನನ್ ಕಣ್ಣೀರು ಸ್ಟಾರ್ಟ್ ಆಗ್ಬಿಡುತ್ತೆ, ಕಂಟ್ರೋಲ್ ಮಾಡ್ಕೊಳಕ್ ಆಗಲ್ಲ ಸರ್. ಅಂದ್ರೆ ಆ ಸನ್ನಿವೇಶ ಆ ಹಾಡಲ್ಲೇ ಇದೆ ನೋಡಿ, ಎಷ್ಟು ಅರ್ಥಗರ್ಭಿತವಾಗಿ ನಾಗೇಂದ್ರ ಪ್ರಸಾದ್ ಅವ್ರು ಬರ್ದಿದ್ದಾರೆ. ದುಡ್ಡು ಮನುಷ್ಯನ ಹೆಂಗ್ ಮಾಡುತ್ತೆ, ದುಡ್ಡಿನ ಬೆಲೆ ಏನು ಗೊತ್ತಿಲ್ಲದೆ ಇರೋನೊಬ್ಬ ಏನೇನ್ ಆಗ್ತಾನೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ. ತಂದೆ ತಾಯಿ ಬೆಲೆ, ಫ್ರೆಂಡ್ಸ್ ಬೆಲೆ. ಇದು ಹೀರೋ ಓರಿಯೆಂಟೆಡ್ ಅಂತೂ ಖಂಡಿತ ಅಲ್ಲ. ಒಬ್ಬ ನಾಯಕ ಅವ್ನ್ ಸುತ್ತ ಇರೋ ಎಲ್ಲಾ ಪಾತ್ರಗಳು ಅವನನ್ನ ನಾಯಕನನ್ನ ಮಾಡಿದೆ ಅಷ್ಟೇನೆ. ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರ ಕ್ಯಾರೆಕ್ಟರ್ ಕನೆಕ್ಟ್. ಒಂದು ಸಣ್ಣ ಕ್ಯಾರೆಕ್ಟರ್, ಒಂದು ಟೀ ಅಂಗಡಿ ಅವನು ನೀವು ನೋಡಿರ್ಬೋದು, ಆ ಕ್ಯಾರೆಕ್ಟರ್ ಕೂಡ ನಿಮಗೆ ಕನೆಕ್ಟ್ ಆಗುತ್ತೆ. ದಯವಿಟ್ಟು ಬನ್ನಿ, ಚಿತ್ರ ನೋಡಿ. ನನಗಂತೂ ತುಂಬಾ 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 ಸಂತೋಷ ಆಗಿದೆ. ಇನ್ನೇನಿದ್ರು ಕರ್ನಾಟಕದ ಜನತೆ ಕೈಯಲ್ಲಿದೆ.
ಮ್ಯಾಮ್, ನೀವು ಬೆಳಗ್ಗೆ ಫುಲ್ ಖುಷಿಯಾಗಿ ಕಟ್ಔಟ್ ನೋಡಿ ಅಳ್ತಾ ಇರ್ತೀರಿ.
ನೀವು ಸರ್ ಬಂದೆ, ಯಾವ ತಾಯಿಗಾಗ್ಲಿ ಅದೊಂದು ಆನಂದದ ಕ್ಷಣ ಅಲ್ವಾ. ಅಷ್ಟ್ ಎತ್ತರ ಹಿಂಗ್ ನೋಡೋವಾಗ ನಾನು ಅನ್ಕೊಂಡಿದ್ ಒಂದೇ ಸರ್, ಮನ್ಸಲ್ಲಿ ನಾನ್ ಇವತ್ತು ಇರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನನ್ ಮಗ ಯಾವತ್ತೂ ಅಷ್ಟ್ ಎತ್ತರದಲ್ಲಿ ಇರ್ಬೇಕು ಅಂತ. ಅದು ಏನಿದ್ರು ನಿಮ್ಗಳ ಕೈಯಲ್ಲಿದೆ ಅವನ್ನ ಬೆಳೆಸೋದು. ತುಂಬಾ ಖುಷಿ ಆಗ್ತಾ ಇದೆ ಸರ್, ಸಂತೋಷ ಆಯ್ತು. ನೀವೆಲ್ಲ ಮಾಧ್ಯಮದವ್ರು ತುಂಬಾ ಸಪೋರ್ಟ್ ಮಾಡಿ, ಸ್ಟಾರ್ಟಿಂಗ್ ಇಂದನೂ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಿ. ನಿಮ್ಮೆಲ್ರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. Thank you so much.
ಅಳ್ಬೇಡಿ, ಎಲ್ಲ ಒಳ್ಳೇದಾಗುತ್ತೆ.
Thank you sir, thank you.
Madam, theatre response, ಮಗನ ಮೇಲೆ ಸಿನಿಮಾ ಫಸ್ಟ್ನೇ ದಿನ ಥಿಯೇಟರ್ ರೆಸ್ಪಾನ್ಸ್ ನೋಡಿ ಎಷ್ಟು ಖುಷಿ ಆಯ್ತು ಮೇಡಮ್?
ತುಂಬಾ ಖುಷಿ ಆಗ್ತಿದೆ ಸರ್. ನಾನು ಅನ್ಕೊಂಡೇ ಇರ್ಲಿಲ್ಲ ಇಷ್ಟೊಂದು ರೆಸ್ಪಾನ್ಸ್ ಇರುತ್ತೆ ಅಂತ. ಒಂದ್ ಒಳ್ಳೆ ಸಿನಿಮಾ ಮಾಡಿದಾಗ ಜನ ಖಂಡಿತ ಥಿಯೇಟರ್ ಬರ್ತಾರೆ, ನೋಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಬೇಡ ಅನ್ಕೋತೀನಿ. ಖಂಡಿತ ನಮ್ Raja Ratnakara ಗೆಲ್ತಾನೆ ಸರ್, ಗೆದ್ದೇ ಗೆಲ್ತಾನೆ. Thank you sir, thank you.